ಹಾಯ್, ಎಲ್ಲರಿಗೂ ನಮಸ್ಕಾರ. I P L ಎರಡು ಸಾವಿರದ ಇಪ್ಪತ್ತೈದರ ಹೊಸ ವೇಳಾಪಟ್ಟಿ ಪ್ರಕಟ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಬದಲಾವಣೆಯೊಂದಿಗೆ ಇಲ್ಲಿ I P L management ಅವರು ಹೊಸ ವೇಳಾಪಟ್ಟಿಯನ್ನು ಪ್ರಕಟಗೊಳಿಸಿದ್ದಾರೆ. ಯಾವ ರೀತಿಯಾಗಿದೆ ಹೊಸ ವೇಳಾಪಟ್ಟಿ, ಯಾವ ತಂಡಗಳು ಯಾವ ಯಾವ ದಿನಾಂಕದಂದು ಪಂದ್ಯವನ್ನು ಆಡ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಯಾವುದೇ ಸುಳ್ಳು ವೇಳಾಪಟ್ಟಿ ಅಂತೂ ಅಲ್ವೇ ಅಲ್ಲ. I P L management ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂಥ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ಇದೇ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಆರ್ ಸಿ ಬಿ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡಗಳು ಮೊಟ್ಟ ಮೊದಲ ಪಂದ್ಯವನ್ನು ಆಡುವ ಮೂಲಕ ಮತ್ತೆ I P ಎಲ್ಗೆ ಚಾಲನೆಯನ್ನು ನೀಡಲಿವೆ ಅಂತಲೇ ಹೇಳ್ಬೋದು. ಇನ್ನು ಮೇ ಹದಿನೆಂಟನೇ ದಿನಾಂಕದಂದು ನಾವು ಡಬಲ್ ಹೆಡ್ಡರ್ಸ್ ಪಂದ್ಯಗಳನ್ನು ನೋಡ್ಬೋದು. ರಾಜಸ್ಥಾನ್ ರಾಯಲ್ಸ್ ಮತ್ತು ಪಿ ಬಿ ಕೆ ಎಸ್ ತಂಡಗಳು ಮೊದಲ ಪಂದ್ಯವನ್ನು ಆಡಿದರೆ, ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಗುಜರಾತ್ ಟೈಟನ್ಸ್ ಅವರು ಎರಡನೆಯ ಪಂದ್ಯವನ್ನು ಆಡಲಿದ್ದಾರೆ. ಇನ್ನು ಮೇ ಹತ್ತೊಂಬತ್ತನೇ ದಿನಾಂಕದಂದು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ತಂಡಗಳು ಪಂದ್ಯವನ್ನು ಆಡಿದರೆ, ಮೇ ಇಪ್ಪತ್ತನೇ ದಿನಾಂಕದಂದು ಸಿ ಎಸ್ ಕೆ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ಪಂದ್ಯ ನಡೆಯಲಿದೆ. ಇನ್ನು ಮೇ ಇಪ್ಪತ್ತೊಂದನೇ ದಿನಾಂಕದಂದು ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಪಂದ್ಯವನ್ನು ಆಡಿದರೆ, ಮೇ ಇಪ್ಪತ್ತೆರಡನೇ ದಿನಾಂಕದಂದು ಗುಜರಾತ್ ಟೈಟನ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಪಂದ್ಯವನ್ನು ಆಡಲಿವೆ. ಇನ್ನು ಇಪ್ಪತ್ತ್ಮೂರನೇ ದಿನಾಂಕದಂದು ಆರ್ ಸಿ ಬಿ ಮತ್ತು ಎಸ್ ಆರ್ ಎಚ್ ತಂಡಗಳು ಪಂದ್ಯವನ್ನು ಆಡಿದರೆ, ಇಪ್ಪತ್ನಾಲ್ಕನೇ ದಿನಾಂಕದಂದು ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳಿಗೆ ಪಂದ್ಯ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮೇ ಇಪ್ಪತ್ತೈದನೇ ದಿನಾಂಕದಂದು ಮತ್ತೆ ನಾವು ಡಬಲ್ ಹೆಡ್ಡರ್ಸ್ ಪಂದ್ಯಗಳನ್ನು ನೋಡ್ಬೋದು. ಆ, ಗುಜರಾತ್ ಟೈಟನ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಮೊಟ್ಟ ಮೊದಲ ಪಂದ್ಯವನ್ನು ಆಡಿದರೆ, ಸನ್ ರೈಸರ್ಸ್ ಹೈದರಾಬಾದ್ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ಅವರು ಮೇ ಇಪ್ಪತ್ತೈದನೇ ದಿನಾಂಕದಂದು ಏಳುವರೆಯ ಮ್ಯಾಚನ್ನು ಆಡಲಿದ್ದಾರೆ. ಇನ್ನು ಮೇ ಇಪ್ಪತ್ತಾರನೇ ದಿನಾಂಕದಂದು ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಅವರು ಪಂದ್ಯವನ್ನು ಆಡಿದರೆ, ಮೇ ಇಪ್ಪತ್ತೇಳನೇ ದಿನಾಂಕದಂದು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ನಮ್ಮ ಆರ್ ಸಿ ಬಿ ತಂಡಗಳು ಪಂದ್ಯವನ್ನು ಆಡಲಿವೆ. ಇಲ್ಲಿಗೆ I P L ಎರಡು ಸಾವಿರದ ಇಪ್ಪತ್ತೈದರ ಲೀಗ್ ಹಂತದ ಪಂದ್ಯಗಳು ಮುಕ್ತಾಯಗೊಳ್ತವೆ. ನಂತರ ಕ್ವಾಲಿಫೈಯರ್ ಒನ್ ಪಂದ್ಯವನ್ನು ಇಲ್ಲಿ ಮೇ ಇಪ್ಪತ್ತೊಂಬತ್ತನೇ ದಿನಾಂಕದಂದು ಆಡಿಸಿದರೆ, ಎಲಿಮಿನೇಟರ್ ಪಂದ್ಯವನ್ನು ಮೇ ಮೂವತ್ತನೇ ದಿನಾಂಕದಂದು ಆಡಿಸಲಾಗುತ್ತೆ. ಕ್ವಾಲಿಫೈಯರ್ ಟೂ ಪಂದ್ಯವನ್ನು ಜೂ ಜೂನ್ ಒಂದನೇ ದಿನಾಂಕದಂದು ಆಡಿಸಿದರೆ, ಫೈನಲ್ ಪಂದ್ಯವನ್ನು ಜೂನ್ ಮೂರನೇ ದಿನಾಂಕದಂದು ಆಡಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಗೆ I P L ಎರಡು ಸಾವಿರದ ಇಪ್ಪತ್ತೈದು ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಧನ್ಯವಾದ.